ರೆಬೆಲ್ ಯತ್ನಾಳ್ ಬಣದಲ್ಲೇ ಭಾರೀ ಬಿರುಕು ಮೂಡ್ತಾ ಇದೆ. ಪೀಸ್ ಪೀಸ್ ಆಗುತ್ತಾ ಬಿಜೆಪಿ ಯತ್ನಾಳ್ ಟೀಮ್. ಯತ್ನಾಳ್ ವಿರುದ್ಧವೇ ತಿರುಗಿ ಬಿದ್ರ ರೆಬೆಲ್ಸ್ಗಳು. ಯತ್ನಾಳ್ ಮತ್ತು ಜಾರಕಿಹೊಳಿ ವಿರುದ್ಧವೇ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯತ್ನಾಳ್ಗೆ ಕ್ಯಾರೆ ಎನ್ನದ ಶಾಸಕ bp harish.
Sir match fixing ಮಾಡಿದರೆ ಯತ್ನಾಳು ಹಾಳಾಗಿ ಹೋಗಲಿ, ಯಡಿಯೂರಪ್ಪನೂ ಹಾಳಾಗಿ ಹೋಗಲಿ, ನನಗೇನು ಯತ್ನಾಳ್ ಹಿಂದಿರ್ತಕ್ಕಂಥವನಲ್ಲ ನಾನು. ಯತ್ನಾಳ್ ಬಿಜಾಪುರ, ನಾನು ದಾವಣಗೆರೆ. ದಾವಣಗೆರೆಯಲ್ಲಿ ನಡೆದಿರೋ ಲೋಕಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪನವ್ರು ಮಂಥನ ಮಾಡಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಪ್ರತಿಭಟಿಸ್ತಕ್ಕಂಥವ್ನು ನಾನು. ನಾನು ಯತ್ನಾಳಾಗಲಿ, ರಮೇಶ್ ಜಾರಕಿಹೊಳಿಯವರಾಗಲಿ ಅವರಿಂದ ಪ್ರಭಾವಿತನಾದಂಥವನಲ್ಲ. ನಾನು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿರ್ತಕ್ಕಂಥವ್ನು. ನಾಳೆ ಎಲ್ಲರೂ ಯಾವುದೋ ಒಂದು ಕಾರಣಕ್ಕೆ ಒಂದಾದರೂ ಕೂಡ ನನ್ನ ವೈಯಕ್ತಿಕ ಅಭಿಪ್ರಾಯ, ಭ್ರಷ್ಟರನ್ನ, ಮ್ಯಾಚ್ ಫಿಕ್ಸಿಂಗ್ ಮಾಡೋರನ್ನ ಯಾವತ್ತೂ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಡಿ. ಎಂಥ ಅನ್ಯಾಯ ರೀ! ಇವತ್ತು ಕಾಂಗ್ರೆಸ್ಸಿನ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಇರ್ತಾನೆ, ಅವನನ್ನು ತೆಗೆದು ಒಬ್ಬ ವೀಕ್ ಕ್ಯಾಂಡಿಡೇಟ್ನ ಕಾಂಗ್ರೆಸ್ ನಾಯಕರು ಹಾಕ್ತಾರೆ ಅಂದರೆ ಕಾಂಗ್ರೆಸ್ಸಿಗೆ ದ್ರೋಹ ಮಾಡ್ದಂಗಲ್ವಾ? ಅದೇ ರೀತಿ ಕಾಂಗ್ರೆಸ್ಸಿನ ವಿರುದ್ಧ ವೀಕ್ ಅಭ್ಯರ್ಥಿಗಳನ್ನು BJPಯವ್ರು ನಿಲ್ಲಿಸ್ತಾರೆ ಅಂದರೆ BJP ಪ್ರಾಮಾಣಿಕರಿಗೆ ಅನ್ಯಾಯ ಮಾಡ್ದಂಗಲ್ವಾ? ಇದನ್ನು ಯಡಿಯೂರಪ್ಪರು ಮಾಡಿರಲಿ, ಯತ್ನಾಳ್ ಮಾಡಿರಲಿ, ಸತ್ಯ ಆದರೆ ಎಲ್ಲರನ್ನೂ ಕೂಡ ಖಂಡಿಸ್ತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ನನಗೆ ಯತ್ನಾಳ್ ಮುಖ್ಯವೇ ಅಲ್ಲ ಅಂತ bp harish ಹೇಳಿದ್ದಾರೆ. ನಾನೇನು ಯತ್ನಾಳ್ ನಂಬಿಕೊಂಡು ರಾಜಕೀಯ ಮಾಡಿಲ್ಲ. ಯತ್ನಾಳ್ ಜಾರಕಿಹೊಳಿಯಿಂದ ನಾನು ಪ್ರಭಾವಿತ ಆಗಿಲ್ಲ. ಯತ್ನಾಳ್, ಜಾರಕಿಹೊಳಿ ಮತ್ತು vijayendra ಒಂದಾಗಬಹುದು. ನಾನು vijayendra ಜೊತೆ ಕೈ ಜೋಡಿಸುವ ಮಾತೇ ಇಲ್ಲ. ಶಾಸಕ ಯತ್ನಾಳ್ ವಿಜಯಪುರ, ನಾನು ದಾವಣಗೆರೆ. ಶಾಸಕ ಯತ್ನಾಳ್ರಿಂದ ನನಗೆ ಏನೂ ಆಗಬೇಕಿಲ್ಲ. ದಾವಣಗೆರೆಯಲ್ಲಿ ಯತ್ನಾಳ್ ಬಣದ ವಿರುದ್ಧ bp harish ವಾಗ್ದಾಳಿಯನ್ನ ನಡೆಸಿದ್ದಾರೆ. ರೆಬೆಲ್ ಯತ್ನಾಳ್ ಬಣದಲ್ಲೇ ಮನೆಯೊಂದು ಮೂರು ಬಾಗಿಲು ಆದಂತಿದೆ. ರೆಬೆಲ್ ಯತ್ನಾಳ್ ಬಣದಲ್ಲೇ ಭಾರೀ ಬಿರುಕು ಮೂಡಿದ್ದು, ಪೀಸ್ ಪೀಸ್ ಆಗುತ್ತಾ ಹಾಗಾದ್ರೆ ಬಿಜೆಪಿ ಯತ್ನಾಳ್ ಟೀಮ್? ಈಗಾಗಲೇ vijayendra ವಿರುದ್ಧ ಹೇಗಾದರೂ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅವರನ್ನ ಕೆಳಗಿಳಿಸುವ ನಿಟ್ಟಿನಲ್ಲಿ ರೆಬೆಲ್ ಯತ್ನಾಳ್ ಬಣ ಭಾರೀ ಹೋರಾಟವನ್ನು ನಡೆಸಿತ್ತು. ಆದ್ರೀಗ ಅವರ ಟೀಮ್ನಲ್ಲೇ ಪೀಸ್ ಪೀಸ್ ಆಗುತ್ತಾ ಹಾಗಾದ್ರೆ ಬಿಜೆಪಿ ಯತ್ನಾಳ್ ಟೀಮ್? ಯತ್ನಾಳ್ ವಿರುದ್ಧವೇ ರೆಬೆಲ್ಸ್ಗಳು ತಿರುಗಿ ಬೀಳ್ತಾ ಇದ್ದಾರೆ. ಯತ್ನಾಳ್ ಹಾಗೂ ಜಾರಕಿಹೊಳಿ ವಿರುದ್ಧವೇ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯತ್ನಾಳ್ ಮಾತಿಗೆ ಕ್ಯಾರೆ ಎನ್ನುತ್ತಿಲ್ಲ ಶಾಸಕ bp harish. ದಾವಣಗೆರೆಯ ಬಿಜೆಪಿ ಶಾಸಕ bp harish ವಾಗ್ದಾಳಿಯನ್ನ ನಡೆಸಿದ್ದಾರೆ ಯತ್ನಾಳ್ ಟೀಮ್ ವಿರುದ್ಧ. ಯತ್ನಾಳ್ಗೆ ಕ್ಯಾರೆ ಎನ್ನುತ್ತಿಲ್ಲ, ನನಗೆ ಯತ್ನಾಳ್ ಮುಖ್ಯವೇ ಅಲ್ಲ ಎಂದು bp harish ವಾಗ್ದಾಳಿಯನ್ನ ನಡೆಸಿದ್ದು, ನಾನೇನು ಯತ್ನಾಳ್ ನಂಬಿಕೊಂಡು ರಾಜಕೀಯ ಮಾಡ್ತಿಲ್ಲ, ಯತ್ನಾಳ್ ಜಾರಕಿಹೊಳಿಯಿಂದ ನಾನು ಪ್ರಭಾವಿತ ಆಗಿಲ್ಲ. ಯತ್ನಾಳ್ ಜಾರಕಿಹೊಳಿ vijayendra ಒಂದು ವೇಳೆ ನಾಳೆ ಒಂದಾಗಬಹುದು, ನಾನು vijayendra ಜೊತೆ ಕೈ ಜೋಡಿಸುವ ಮಾತೇ ಇಲ್ಲ ಎಂತಿದ್ದಾರೆ. ಶಾಸಕ ಯತ್ನಾಳ್ ವಿಜಯಪುರದವರು, ನಾನು ದಾವಣಗೆರೆಯವನು. ಶಾಸಕ ಯತ್ನಾಳ್ರಿಂದ ನನಗೆ ಏನೂ ಆಗಬೇಕಿಲ್ಲ. ದಾವಣಗೆರೆಯಲ್ಲಿ ಯತ್ನಾಳ್ ಬಣದ ವಿರುದ್ಧ bp harish ಕಿಡಿಕಾರಿದ್ದಾರೆ.